ನೀವು ಅಲಾರ್ಮ್ನಿಂದಲ್ಲ, ಬದಲಿಗೆ ನಿಮ್ಮ ಮನೆಗೆ ನುಗ್ಗುತ್ತಿರುವ ರಭಸದ ನೀರಿನಿಂದ ಎಚ್ಚರಗೊಂಡಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ನಮ್ಮ ಸಾರ್ವಜನಿಕ ಮೂಲ ಸೌಕರ್ಯವು ಟಿಕ್ ಟಿಕ್ ಎನ್ನುತ್ತಿರುವ ಟೈಮ್ ಬಾಂಬ್ ಆಗಿದೆ. ಇಂದು ಬೆಳಗ್ಗೆ ನವೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೊಚ್ಚಿಯ ವಸತಿ ಪ್ರದೇಶದ ನಿವಾಸಿಗಳು ಇದೇ ದುಸ್ವಪ್ನವನ್ನು ಎದುರಿಸಿದರು. ಕೇರಳ ಜಲ ಪ್ರಾಧಿಕಾರಕ್ಕೆ ಸೇರಿದ ಬೃಹತ್ ನೀರಿನ ಟ್ಯಾಂಕ್ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದೆ. ರಭಸದಿಂದ ಹರಿಯುವ ನೀರಿನ ರಭಸ ಎಷ್ಟೊಂದು ಪ್ರಬಲವಾಗಿತ್ತೆಂದರೆ ಅದು ಮೊದಲು ಪಂಪ್ ಹೌಸ್ನ ಕಾಂಪೌಂಡ್ ಗೋಡೆಯನ್ನು ಒಡೆದು ನಂತರ ಸಮೀಪದ ಕನಿಷ್ಠ ಹತ್ತು ಮನೆಗಳಿಗೆ ನುಗ್ಗಿತು. ಕಾರುಗಳು ಮತ್ತು ಆಟೋ ರಿಕ್ಷಾಗಳು ಸೇರಿದಂತೆ ವಾಹನಗಳು ನೀರಿನ ಪ್ರವಾಹದಲ್ಲಿ ಎತ್ತರ್ಬಟ್ಟು ಕೊಚ್ಚಿ ಹೋಗುವುದನ್ನು ಕಂಡಾಗ ಭಯಾನಕ ಗರ್ಜನೆ ಕೇಳಿಸಿತು ಎಂದು ಪ್ರತ್ಯಕ್ಷದರ್ಶಿಗಳು ವರದಿ ಮಾಡಿದರು. ಇದು ವಿನಾಶ ಮತ್ತು ಮುಳುಗಡೆಯಾದ ಮನೆಗಳ ದೃಶ್ಯವನ್ನು ಬಿಟ್ಟು ಹೋಯಿತು. ಇದು ಈ ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ಸಾರಾಂಶ. ವಿಸ್ತೃತ ವರದಿಗಾಗಿ ಈ ವರದಿಯನ್ನು ಮುಂದೆ ನೋಡುತ್ತೀರಿ.
ಈ ಘಟನೆ ನವೆಂಬರ್ ಹತ್ತು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಕೇರಳದ ಕೊಚ್ಚಿಯ ದಟ್ಟ ವಸತಿ ಪ್ರದೇಶದಲ್ಲಿ ಸಂಭವಿಸಿದೆ. ಕುಸಿತ ರಚನೆಯ ಕೇರಳ ಜಲ ಪ್ರಾಧಿಕಾರ ಕೆಡಬ್ಲ್ಯೂಬಿ ನಿರ್ವಹಿಸುತ್ತಿದ್ದ ದೊಡ್ಡ ಹಳೆಯ ಮನೆಯ ನೀರಿನ ಟ್ಯಾಂಕ್ ಆಗಿದ್ದು, ಅದು ಆ ಪ್ರದೇಶಕ್ಕೆ ಕುಡಿಯುವ ನೀರನ್ನು ಪೂರೈಸುವ ಜವಾಬ್ದಾರಿಯನ್ನು ಹೊಂದಿತ್ತು. ಸ್ಥಳದಿಂದ ಬಂದ ವರದಿಗಳ ಪ್ರಕಾರ ಟ್ಯಾಂಕ್ನ ಮುಖ್ಯ ಕೋಣೆಗಳಲ್ಲಿ ಒಂದರ ಗೋಡೆಯು ಯಾವುದೇ ಮುನ್ಸೂಚನೆ ಇಲ್ಲದೆ ಕುಸಿದು ಬಿದ್ದಿದ್ದು. ನಿವಾಸಿಗಳು ಕುಸಿತದ ಕ್ಷಣವನ್ನು ಸ್ಫೋಟದೊಂದ ಶಬ್ದವೆಂದು ವಿವರಿಸಿದರು. ನಿಮಿಷಗಳಲ್ಲಿ ಲಕ್ಷಾಂತರ ನೀರು ಹೊರಹೊಮ್ಮಿತು. ಪಂಪ್ ಹೌಸ್ನ ದಪ್ಪ ಕಾಂಪೌಂಡ್ ಗೋಡೆಯನ್ನು ಕೆಡವುವ ಶಕ್ತಿ ಉಂಟಾಗಿದ್ದ ಆರಂಭಿಕ ಪ್ರವಾಹವು ನಂತರ ಸುತ್ತಮುತ್ತಲಿನ ಓಣಿಗಳಿಗೆ ಹರಡಿತ್ತು. ಟ್ಯಾಂಕ್ಗೆ ಹತ್ತಿರವಿದ್ದ ಮನೆಗಳಿಗೆ ತೀವ್ರ ಹಾನಿಯಾಗಿದ್ದಿತು. ನೀರಿನ ಮಟ್ಟ ವೇಗವಾಗಿ ಏರಿತು. ಭೂಮಂತಸ್ತು ಪೂರ್ಣವಾಗಿ ಮುಳುಗಿದರೆ ನಿಲ್ಲಿಸಿದ್ದ ವಾಹನಗಳು ನೀರಿನಲ್ಲಿ ಮುಳುಗುವಂತಾಯಿತು. ಕೇರಳ ಅಗ್ನಿಶಾಮಕ ಮತ್ತು ರಕ್ಷಣಾ ಸೇವೆ ಸೇರಿದಂತೆ ಸ್ಥಳೀಯ ತುರ್ತು ಸೇವೆಗಳನ್ನು ತಕ್ಷಣ ಸ್ಥಳಕ್ಕೆ ಕಳುಹಿಸಲಾಯಿತು. ಅವರ ಮುಖ್ಯ ಗಮನ ಯಾರಾದರೂ ನಿವಾಸಿಗಳು ಸಿಕ್ಕಿಕೊಂಡಿದ್ದಾರೆ ಎಂದು ಪರೀಕ್ಷಿಸುವುದು ಮತ್ತು ಹೆಚ್ಚು ಪೀಡಿತ ಮನೆಗಳಿಂದ ಕುಟುಂಬಗಳನ್ನು ಸ್ಥಳಾಂತರಿಸುವುದಾಗಿದ್ದು, ಕೊನೆಯ ವರದಿಯ ಪ್ರಕಾರ ಯಾವುದೇ ಸಾವುನೋವುಗಳು ವರದಿಯಾಗಿಲ್ಲ. ಆದರೆ ಆಸ್ತಿಪಾಸ್ತಿ ಹಾನಿ ವ್ಯಾಪಕವಾಗಿದೆ ಎಂದು ವರದಿಯಾಗಿದೆ. ವಾಹನಗಳು ಉಲ್ಟಾಪಾಗಿವೆ, ದಕ್ಕಿನ ಸ್ವಾಧೀನ ಮಸ್ತು ಇನ್ನು ಕೊರಂದೆ ಹೋಗಿವೆ. ಅವರನ್ನೇ ಕೇಳ ಈ ಕಾರ್ಯ ನೋಡ್ದಾಗಿ ವಿಶ್ವಾಸವಾಹಿ ಇದ್ದಾರೆ. ಅದರಿನ ಹೊರಕೈನೆ ಮೂಲಕ ಸ್ವಸ್ಥ ಹೊಯ್ಸುವ ನಿಮ್ಕ ನುರತಾನಿ ಕೋಟಿ ಮೇಳು ಮೊನೆಸ್ತ ಇವನ ನಿಮಗೆ ಲೈವ್ ಇದ್ದಾರೆ. ಕೆಡಬ್ಲ್ಯೂಪಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿದ್ದು ಈ ಅಸಂಖ್ಯ ತರಣವನ್ನು ತನಿಖೆ ಮಾಡಿಟ್ಟಿಲ್ಲ.